ಎಲ್ಲರಿಗೂ ನಮಸ್ಕಾರ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಚಿತ್ರದಲ್ಲಿ ತೋರಿಸಿರುವಂತೆ ABCD ಚೌಕದ ಬಾಹುವಿನ ಉದ್ದ 14 ಸೆಂಟಿಮೀಟರ್. ಪ್ರತಿ ವೃತ್ತವು ಉಳಿದ ಮೂರು ವೃತ್ತಗಳಲ್ಲಿ ಎರಡನ್ನು ಬಾಹ್ಯವಾಗಿ ಸ್ಪರ್ಶಿಸುವಂತೆ A, B, C ಮತ್ತು D ಕೇಂದ್ರವಾಗಿರುವ ನಾಲ್ಕು ಸರ್ವಸಮ ವೃತ್ತಗಳನ್ನು ಎಳೆದಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ ABCD ಅನ್ನುವಂತಹ ಒಂದು ಚೌಕವನ್ನು ಕೊಡಲಾಗಿದೆ. ಈ ಚೌಕದ ಬಾಹುವಿನ ಉದ್ದ 14 ಸೆಂಟಿಮೀಟರ್ ಆಗಿದೆ. ಅಂದರೆ A ಇಂದ ಬಿಗೆ ಅಥವಾ B ಇಂದ C ಅಥವಾ C ಇಂದ D ಅಥವಾ D ಇಂದ A, ಈ ಬಾಹುಗಳ ಉದ್ದ 14 ಸೆಂಟಿಮೀಟರ್ ಆಗಿದೆ. ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸಿದರೆ AB ಅನ್ನುವಂತಹದ್ದು ಈ ಚೌಕದ ಬಾಹು ಆಗಿದೆ ನಿಜ. ಅದರ ಜೊತೆಗೆ A ಇಂದ B ವರೆಗೆ ಉಂಟಾಗಿರುವಂತಹ ಈ ಬಾಹು ಈ ಎರಡೂ ವೃತ್ತಗಳ ತ್ರಿಜ್ಯಗಳಾಗಿವೆ. ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಈ ವೃತ್ತದ ತ್ರಿಜ್ಯ ಆಗುತ್ತೆ, ಹಾಗೆ ಇಲ್ಲಿಂದ ಇಲ್ಲಿಗೆ ಈ ವೃತ್ತದ ತ್ರಿಜ್ಯ ಆಗುತ್ತೆ. A ಇಂದ ಬಿಗೆ 14 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ ಅಂದಮೇಲೆ ಇಲ್ಲಿಂದ ಇಲ್ಲಿಗೆ 7 ಸೆಂಟಿಮೀಟರ್ ಆಗುತ್ತೆ, ಇಲ್ಲಿಂದ ಇಲ್ಲಿಗೆ 7 ಸೆಂಟಿಮೀಟರ್ ಆಗುತ್ತೆ. ಇಲ್ಲಿ ಪ್ರತಿಯೊಂದು ವೃತ್ತವು ಎರಡೆರಡು ವೃತ್ತಗಳನ್ನು ಬಾಹ್ಯವಾಗಿ ಸ್ಪರ್ಶಿಸಿದವೆ. ಈಗ ಈ ವೃತ್ತ ಇದನ್ನ ಮತ್ತೆ ಇದನ್ನ ಇಲ್ಲಿ ಮತ್ತೆ ಇಲ್ಲಿ ಸ್ಪರ್ಶ ಮಾಡಿವೆ. ಅದೇ ರೀತಿ ಈ ವೃತ್ತವು ಕೂಡ ಈ ಎರಡು ವೃತ್ತಗಳನ್ನು ಸ್ಪರ್ಶಿಸಿದೆ. ಇದೇ ರೀತಿಯಲ್ಲಿ ನಾಲ್ಕು ವೃತ್ತಗಳು ಎರಡೆರಡು ವೃತ್ತಗಳನ್ನು ಬಾಹ್ಯವಾಗಿ ಸ್ಪರ್ಶಿಸಿವೆ. ಇಲ್ಲಿ ಪ್ರಮುಖವಾಗಿ ಈ ನಾಲ್ಕು ವೃತ್ತಗಳು ಸರ್ವಸಮ ವೃತ್ತಗಳಾಗಿವೆ ಅನ್ನುವಂತಹದ್ದು ಮುಖ್ಯ ಆಗುತ್ತೆ. ಆ ರೀತಿ ಸರ್ವಸಮ ಆಗಿರೋದ್ರಿಂದನೇ ನಾವು ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಇದೆಯೋ ಅಷ್ಟೇ ದೂರ ಇಲ್ಲಿಂದ ಇಲ್ಲಿಗೆ ಇದೆ ಅಂತ ತೆಗೆದುಕೊಳ್ಬಹುದಾಗಿದೆ. ಈ ರೀತಿ ಸರ್ವಸಮ ಅಂತ ಹೇಳಿಲ್ಲದೆ ಇದ್ದಿದ್ರೆ ನಾವು ಈ 14 ಸೆಂಟಿಮೀಟರನ್ನು 7 ಸೆಂಟಿಮೀಟರ್ 7 ಸೆಂಟಿಮೀಟರ್ ಅಂತ ಸಮವಾಗಿ ವಿಭಾಗಿಸೋದಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇಲ್ಲಿ ಈಗ ಈ ರೀತಿ ವೃತ್ತಗಳು ಸ್ಪರ್ಶಿಸಿವೆ. ಆ ರೀತಿ ಸ್ಪರ್ಶಿಸಿದ ಮೇಲೆ ಈ ಮಧ್ಯಭಾಗದಲ್ಲಿ ಛಾಯೆಗೊಳಿಸಿದಂತಹ ಭಾಗ ಸಿಗುತ್ತೆ. ಹಾಗಂದ್ರೆ ಇಲ್ಲಿ ಬಣ್ಣ ಹಾಕಿರುವಂತಹ ಭಾಗ ಸಿಗುತ್ತೆ. ಈ ಒಂದು ಭಾಗದ ವಿಸ್ತೀರ್ಣ ಎಷ್ಟು ಅನ್ನುವಂತಹದ್ದನ್ನು ನಾವು ಈ ಸಮಸ್ಯೆಯಲ್ಲಿ ಬಿಡಿಸಬೇಕಾಗಿದೆ. ಮಕ್ಕಳೇ, ಈ ಚಿತ್ರವನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಈ ವೃತ್ತದ ಕಾಲು ಭಾಗ ಈ ಒಂದು ಚೌಕದ ಒಳಗೆ ಬಂದಿದೆ. ಅದೇ ರೀತಿಯಲ್ಲಿ ಉಳಿದ ಮೂರು ವೃತ್ತಗಳ ಕಾಲು ಭಾಗಗಳು ಈ ಚೌಕದ ಒಳಗೆ ಬಂದಿವೆ. ಹಾಗಾದರೆ ಸೂಕ್ಷ್ಮವಾಗಿ ನಾವು ಅರ್ಥೈಸ್ಕೊಳ್ಳೋದಾದರೆ ಇದು ಕಾಲು ಭಾಗ, ಇದು ಕಾಲು ಭಾಗ, ಇದು ಕಾಲು ಭಾಗ, ಇದು ಕಾಲು ಭಾಗ ಅಂದರೆ ನಾಲ್ಕು ಕಾಲು ಭಾಗಗಳು ಸೇರಿದ್ರೆ ಒಂದು ವೃತ್ತ ಆಗತ್ತೆ.
ಹಾಗಾದರೆ ನಾವೇನಂತ ತಿಳ್ಕೋಬಹುದು? ಈ ಚೌಕದ ವಿಸ್ತೀರ್ಣವನ್ನು ಕಂಡು ಹಿಡ್ಕೊಳ್ಳೋದು ಜೊತೆಗೆ ಒಂದು ವೃತ್ತದ ವಿಸ್ತೀರ್ಣವನ್ನು ಕಂಡು ಹಿಡ್ಕೊಂಡು ಆ ಚೌಕದ ವಿಸ್ತೀರ್ಣದಿಂದ ವೃತ್ತದ ವಿಸ್ತೀರ್ಣವನ್ನು ಕಳೆದು ಬಿಡಬಹುದು. ಈ ರೀತಿಯಾಗಿ ನಾವು ಮಾಡಬಹುದು. ಬನ್ನಿ ಈ ಸಮಸ್ಯೆಯನ್ನ ಬಿಡಿಸೋಣ. ಮೊದಲಿಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ನಾವು ಈ ಚೌಕದ ವಿಸ್ತೀರ್ಣವನ್ನು ಕಂಡು ಹಿಡ್ಕೊಂಡು ಅದರಿಂದ ಈ ನಾಲ್ಕು ವೃತ್ತ ಚತುರ್ಥಕಗಳ ವಿಸ್ತೀರ್ಣವನ್ನು ಕಳ್ಕೊಳ್ಬೇಕಾಗಿದೆ. ಈ ವೃತ್ತ ಚತುರ್ಥಕ ಅಂದರೆ ಒಂದು ವೃತ್ತದ ಕಾಲು ಭಾಗ. ಇಲ್ಲಿ ನಾಲ್ಕು ಕಾಲು ಭಾಗಗಳಿರೋದ್ರಿಂದ ನಾಲ್ಕು ವೃತ್ತ ಚತುರ್ಥಕಗಳ ವಿಸ್ತೀರ್ಣ ಅಂತ ಬರ್ಕೊಂಡಿದ್ದೀನಿ. ಮೊದಲಿಗೆ ಈ ABCD ಚೌಕದ ವಿಸ್ತೀರ್ಣ ನಮಗೀಗ ಗೊತ್ತಿಲ್ಲ, ಅದನ್ನು ಕಂಡು ಹಿಡ್ಕೊಳ್ಳೋಣ. ಯಾವುದೇ ಒಂದು ಚೌಕದ ವಿಸ್ತೀರ್ಣವನ್ನು ಅದರ ಬಾಹುಗಳ ವರ್ಗಕ್ಕೆ ಸಮ ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ಬಾಹುವನ್ನು ಎ ಅಂತ ತಗೊಂಡ್ರೆ ಅದನ್ನು ಎ ಸ್ಕ್ವೇರ್ ಅಂತ ಬರ್ಕೊಳ್ಬಹುದು. ಎನ ಬೆಲೆ ಎಷ್ಟು? 14 ಸೆಂಟಿಮೀಟರ್ ಅನ್ನುವಂತಹದ್ದು ನಮಗೆ ಗೊತ್ತು. ಹಾಗಾಗಿ ಎನ ಜಾಗದಲ್ಲಿ 14ನ್ನು ಹಾಕ್ತಾ ಇದ್ದೀನಿ. 14 ಸ್ಕ್ವೇರ್ ಅಂದರೆ 196ಕ್ಕೆ ಸಮ ಆಗುತ್ತೆ. ಅಲ್ಲಿಗೆ ಇಲ್ಲಿರುವಂತಹ ABCD ಚೌಕದ ವಿಸ್ತೀರ್ಣ 196 ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ನಾವೀಗ ವೃತ್ತ ಚತುರ್ಥಕಗಳ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗಿದೆ. ಅದನ್ನು ಕಂಡುಹಿಡಿಯೋದಕ್ಕೆ ನಾವು ಈ ಸೂತ್ರವನ್ನು ಬಳಸಬಹುದಾಗಿದೆ. ಇಲ್ಲಿ 1/4 ಪೈ ಆರ್ ಸ್ಕ್ವೇರ್ ಅಂತ ಬರ್ಕೊಂಡಿದ್ದೀನಿ. ಇದು ಹೇಗೆ ಬಂತು? ವೃತ್ತ ಚತುರ್ಥಕ ಅಂದರೆ ಒಂದು ವೃತ್ತದ ಕಾಲು ಭಾಗ ಅಂತ. ವೃತ್ತದ ಪೂರ್ಣ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್, ಅದರಲ್ಲಿ ಕಾಲು ಭಾಗ ಅಂದರೆ 1/4 ಪೈ ಆರ್ ಸ್ಕ್ವೇರ್ ಆಗುತ್ತೆ. ಈಗ ನಾಲ್ಕು ವೃತ್ತ ಚತುರ್ಥಕಗಳ ವಿಸ್ತೀರ್ಣವನ್ನು ನಾವು ಕಂಡುಹಿಡಿತಾ ಇರೋದು. ಹಾಗಾಗಿ ಇಲ್ಲಿರುವಂತಹದ್ದು ಈ ಒಂದು ವೃತ್ತ ಚತುರ್ಥಕದ ವಿಸ್ತೀರ್ಣ ಇಂಟು 4 ಮಾಡ್ಕೊಂಡಿದ್ದೀನಿ. ಇದರ ಬದಲಾಗಿ ನೀವು ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡ್ರೂ ನೇರವಾಗಿ ಮಾಡ್ಕೊಳ್ಬಹುದು. ಯಾಕಂದ್ರೆ ನಾಲ್ಕು ವೃತ್ತ ಚತುರ್ಥಕಗಳ ವಿಸ್ತೀರ್ಣ ಅಂದರೆ ಅದು ಒಂದು ವೃತ್ತದ ವಿಸ್ತೀರ್ಣಕ್ಕೆ ಸಮ ಆಗುತ್ತೆ. ಅಲ್ಲಿಗೆ ಪೈ ಆರ್ ಸ್ಕ್ವೇರ್ ಆಗುತ್ತೆ. ಇಲ್ಲೂ ಕೂಡ ಅದೇ ಆಗುತ್ತೆ, ಗಮನಿಸೋಣ. ನೋಡಿ, ಈ 4ಕ್ಕೆ 4 ಕ್ಯಾನ್ಸಲ್ ಆಗುತ್ತೆ, ಉಳ್ಕೊಳ್ಳೋದು ಪೈ ಆರ್ ಸ್ಕ್ವೇರೇ ಆಗುತ್ತೆ. ನಾವೀಗ ಈ ಪೈ ಆರ್ ಸ್ಕ್ವೇರ್ಗೆ ಬೆಲೆಯನ್ನು ಹಾಕೋಣ. ಪೈನ ಬೆಲೆ 22/7, ಹಾಗೆ ಆರ್ ಅಂದರೆ ತ್ರಿಜ್ಯದ ಬೆಲೆ 7 ಆಗಿದೆ. ಇಲ್ಲಿ 7 ಸ್ಕ್ವೇರ್ ಅಂತಂದರೆ 7 ಇಂಟು 7 ಇದೆ. ಹಾಗಾಗಿ ಈ 7ಕ್ಕೆ ಒಂದು 7ನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೇನೆ. ಇಲ್ಲಿ ಸ್ಕ್ವೇರ್ ಅನ್ನುವಂತಹದ್ದು ಮತ್ತೊಂದು 7 ಇದೆ ಅನ್ನುವಂತಹದ್ದನ್ನು ಸೂಚಿಸುತ್ತೆ. ಈಗ ಉಳ್ಕೊಂಡಿದ್ದು 22 ಮತ್ತು 7, ಇವೆರಡನ್ನ ನಾವು ಗುಣಿಸ್ಕೊಂಡ್ರೆ 154 ದೊರೆಯುತ್ತೆ. ಅಲ್ಲಿಗೆ ನಾಲ್ಕು ವೃತ್ತ ಚತುರ್ಥಕಗಳ ವಿಸ್ತೀರ್ಣವು 154 ಚದರ ಸೆಂಟಿಮೀಟರ್ಗೆ ಸಮ ಆಗುತ್ತೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು.
ಈಗ ನಮಗೆ ಬೇಕಾದಂತಹ ABCD ಚೌಕದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡಿದ್ದೇವೆ, 4 ವೃತ್ತ ಚತುರ್ಥಕಗಳ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡಿದ್ದೇವೆ. ಈ ಬೆಲೆಗಳನ್ನು ಇದಕ್ಕೆ ಹಾಕೋಣ. ಹಾಗೆ ಹಾಕಿದಾಗ 196 ಮೈನಸ್ 154 ಆಗುತ್ತೆ. ಈಗ 196ರಿಂದ 154ನ್ನು ಕಳೆಯೋಣ. ಕಳೆದ್ರೆ 42 ದೊರೆಯುತ್ತೆ. ಹಾಗಾದರೆ ಈ ಚಿತ್ರದಲ್ಲಿ ಇಲ್ಲಿ ಛಾಯೆಗೊಳಿಸಿರುವಂತಹ ಭಾಗದ ವಿಸ್ತೀರ್ಣವು 42 ಚದರ ಸೆಂಟಿಮೀಟರ್ಗೆ ಸಮ ಆಗಿದೆ ಅನ್ನುವಂತಹದನ್ನು ನಾವೀಗ ನೋಡಬಹುದಾಗಿದೆ. ಮಕ್ಕಳೇ, ಈ ರೀತಿಯಾಗಿ ಈ ಸಮಸ್ಯೆಯನ್ನು ನಾವು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.